ಇಂದಿನ ಕಾಲದಲ್ಲಿ ನಮ್ಮ ಕೆಲಸಗಳನ್ನೇ ನಾವು ಮಾಡಿಕೊಳ್ಳೋದು ದೊಡ್ಡದು. ಅಂಥದ್ರಲ್ಲಿ ಮದರ್ ತೆರೇಸಾರವರು ಇಡೀ ಜೀವನವನ್ನು ಬಡವರು, ರೋಗಿಗಳು ಹಾಗೂ ಮಕ್ಕಳಿಗಾಗಿ ಹಾಗೂ ದೀನ ದಲಿತರಾಗಿ ತಮ್ಮ ಇಡೀ ಜೀವನವನ್ನೇ ಅವರಿಗಾಗಿ ಮೀಸಲಿಟ್ಟಂತಹ ಹೆಣ್ಣು ಮದರ್ ತೆರೇಸಾ. ನಾನಾಯಿತು, ನನ್ನ ಕೆಲಸ ಆಯಿತು ಅಂತ ಇರುವಂತಹ ಆಧುನಿಕ ಜೀವನದಲ್ಲಿ ಮದರ್ ತೆರೇಸಾ ಅವರು ತಮ್ಮ ಇಡೀ ಬದುಕನ್ನು ಬಡವರಿಗೆ ಹಾಗೂ ಹಸಿದವರಿಗೆ ನೀಡಿದ್ರಲ್ಲ, ಅವ್ರ ಬಗ್ಗೆ ನಾವು ಖಂಡಿತ ತಿಳಿಲೇಬೇಕು. ನಮಸ್ಕಾರ ಸ್ನೇಹಿತರೆ, ಲೋಕದಲ್ಲಿ ಭಾಷೆ, ಧರ್ಮ ಹಾಗೂ ದೇಶ ಎಲ್ಲವೂ ವಿಭಿನ್ನವಾಗಿರುತ್ತೆ. ಆದರೆ ಮಾನವೀಯತೆ ಎಲ್ಲರಲ್ಲೂ ಒಂದೇ ಆಗಿರುತ್ತೆ. ಈ ಮಾನವೀಯತೆಯನ್ನು ತಮ್ಮ ಜೀವನದ ಪ್ರತಿಯೊಂದು ಕ್ಷಣದಲ್ಲಿ ತೋರಿಸಿಕೊಟ್ಟಂತಹ ಆ ಮಹಿಳೆ ಮದರ್ ತೆರೇಸಾ ಅವರು. ಹೌದು, ಬಡವರ ತಾಯಿ ಅಂತಾನೆ ಕರೆಯಲ್ಪಟ್ಟಂತಹ ಹೆಣ್ಣು ಅನಾಥರ ನೆರವಿನ ಸಂಕೇತ ಅಂತ ಹೇಳ್ಬೋದು. ನೋವು, ದುಃಖ ಹಾಗೂ ಕಷ್ಟದ ನಡುವೆ ಸೇವೆಯ ಪ್ರತೀಕವಾಗಿ ಉಳಿದಂತಹ ಹೆಣ್ಣು ಮದರ್ ತೆರೇಸಾ ಅವರಾಗಿದ್ದರು. ಬಾಲ್ಯದಲ್ಲಿ ಕಂಡ ದುಃಖದಿಂದ ಪ್ರೇರೇಪಿತಗೊಂಡು ಮಿಷನರಿ ಆಫ್ ಚಾರಿಟಿಯನ್ನು ಸ್ಥಾಪಿಸಿ ಸಾವಿರಾರು ಬಡವರಿಗೆ ಆಶ್ರಯವನ್ನು ನೀಡಿ, ಆಹಾರ ಸೇವೆಯನ್ನು ನೀಡಿ ಅವರ ಜೀವನವನ್ನು ಉದ್ಧಾರ ಮಾಡಿದಂತಹ ಹೆಣ್ಣು ಮದರ್ ತೆರೇಸಾ ಅವರು. ಸಣ್ಣ ಸೇವೆ, ಸ್ವಲ್ಪ ಪ್ರೀತಿ, ಆದರೆ ಹೃದಯ ಪೂರ್ಣವಾಗಿರಬೇಕು ಅಂತ ತೋರಿಸಿಕೊಟ್ಟ ಮದರ್ ತೆರೇಸಾ ಅವರು ಹಾಗೂ ಅವರ ಬಾಲ್ಯ ಹೇಗಿತ್ತು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೀಡ್ತೇನೆ. ಹಾಗಿದ್ರೆ ತಡ ಮಾಡೋದು ಬೇಡ. ಈ ಒಂದು ವಿಡಿಯೋದಲ್ಲಿ ಮದರ್ ತೆರೇಸಾ ಅವರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಅದು ಹತ್ತೊಂಬತ್ತು ನೂರ ಹತ್ತು ಆಗಸ್ಟ್ ಇಪ್ಪತ್ತಾರು ಯುಗೋಸ್ಲಾವಿಯಾದಲ್ಲಿ ಜನಿಸಿದಂತಹ ಪುಟ್ಟ ಮಗು ಆಗ್ನೇಸ್ ಗಾಂಜಾ ಬೋಜಾಕ್ಷಿಯು ಅಂತ ಕರೆಯಲ್ಪಟ್ಟರು. ಇವರ ತಂದೆ ಒಬ್ಬ ಕಟ್ಟಡದ ಉದ್ಯಮಿಯಾಗಿದ್ದರು, ನಿಕೋಲೆ ಅಂತ ಇವರ ಹೆಸರು. ಇನ್ನು ತಾಯಿ ದ್ರಾನಾ ಫಿಲೆ ಅಂತ ಅವರ ಹೆಸರು. ಧಾರ್ಮಿಕ ಮನಸ್ಸಿನ ತಾಯಿ ಅಂತ ಕೂಡ ಹೇಳ್ಬೋದು. ಚಿಕ್ಕ ವಯಸ್ಸಿನಿಂದಲೇ ಆಗ್ನೇಸ್ಗೆ ಅಂದರೆ ಮದರ್ ತೆರೇಸಾ ಅವರಿಗೆ ದೇವರಲ್ಲಿ ಭಕ್ತಿ, ಬಡವರಲ್ಲಿ ಪ್ರೀತಿ ಹಾಗೂ ಸೇವಾ ಮನೋಭಾವ ತುಂಬ ಇತ್ತು. ಹಾಗೂ ಬಾಲಕಿಯೇ ಮುಂದೆ ಮಾನವೀಯತೆ ಪ್ರತಿಮೆ ಎನ್ನುವ ಸ್ಥಾನವನ್ನು ಸಿಗುತ್ತದೆ ಅಂತ ಕೂಡ ಆ ಒಂದು ಸಮಯದಲ್ಲಿ ಊಹಿಸಿಕೊಂಡಿರಲಿಲ್ಲ. ಇನ್ನು ಹದಿನೆಂಟನೇ ವಯಸ್ಸಿನಲ್ಲಿ ಆಗ್ನೇಸ್ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಮನೆ ಬಿಟ್ಟು, ಊರನ್ನು ಬಿಟ್ಟು, ಎಲ್ಲವನ್ನ ಬಿಟ್ಟು ಲೋರೆಟನ್ ಸಂಘ ಎಂಬ ಒಂದು ಸಂಘದಲ್ಲಿ ಅವರು ಹೋಗಿ ಇಂಗ್ಲೀಷನ್ನು ಕಲಿತಾರೆ. ಮೊದಲು ಭಾರತಕ್ಕೆ ಬರುವ ಒಂದು ನಿರ್ಧಾರವನ್ನು ಕೂಡ ಅವರು ಮಾಡ್ತಾರೆ. ಮುಂದೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ಡಾರ್ಜಿಲಿಂಗನ್ನು ತಲುಪಿ ಬಳಿಕ ಕಲ್ಕತ್ತಾದ ಸೆಂಟ್ ಮೇರಿ ಶಾಲೆಯಲ್ಲಿ ಟೀಚರ್ ಆಗಿ, ಶಿಕ್ಷಕಿಯಾಗಿ ಕೆಲಸವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ.
ಒಂದು ರೀತಿ ಬಾಲ್ಯ ಇವ್ರದ್ದು ಕಷ್ಟಕರವಾಗಿದ್ದರೂ ಕೂಡ ಒಂದು ಹಠ ಇತ್ತು, ನಾನೇನಾದರೂ ಮಾಡಿ ಸಾಧನೆ ಮಾಡಬೇಕು ಅಂತ ಭಾರತಕ್ಕೆ ಬಂದು ಕಲ್ಕತ್ತಾದಲ್ಲಿ ಕೆಲಸವನ್ನು ಮಾಡ್ತಾರೆ. ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಅವರು ತಮ್ಮ ಹೊಸ ಹೆಸರನ್ನು ಸ್ವೀಕಾರ ಮಾಡ್ತಾರೆ, ಅದೇ ತೆರೇಸಾ ಅಂತ. ಇದು ಸೆಂಟ್ ತೆರೇಸಾ ಆಫ್ ಲಿಸಿಯಕ್ಸ್ನಿಂದ ಬಂದಂತಹ ಹೆಸರು ಅಂತ ಹೇಳ್ಬೋದು. ಇನ್ನು ತೆರೇಸಾ ಅಂದರೆ ಎಲ್ಲವನ್ನ ಹಾಗೂ ಎಲ್ಲರಿಗೂ ಪ್ರೀತಿಪಾತ್ರವಾದಂತಹ ಶಿಕ್ಷಕಿಯಾಗಿ ಆ ಹೆಸರನ್ನು ಪಡಿತಾರೆ. ಆದರೆ ಅವರ ಹೃದಯ ಕಲ್ಕತ್ತಾದ ಬಡತನ, ನೋವು ಎಲ್ಲದರಲ್ಲೂ ತುಂಬ ಮಿಡಿತಾ ಇತ್ತು. ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಬೆಂಗಾಲ್ನಲ್ಲಿ ಬರುವ ದೊಡ್ಡ ಒಂದು ದುರಂತದಲ್ಲಿ ಸಾವಿರಾರು ಜನ ಹಸಿವಿನಿಂದ ಸಾಯ್ತಾರೆ. ಇದರನ್ನು ಕಣ್ಮುಂದೆ ನೋಡಿದಂತಹ ತೆರೇಸಾರವರು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ರೈಲು ಪ್ರಯಾಣ ಘಟನೆಯನ್ನು ಕಣ್ಣಾರೆ ಇವರು ಕೇಳಿರ್ತಾರೆ, ನಂಬ್ತಾರೆ ಹಾಗೂ ಅದನ್ನು ಊಹಿಸಿಕೊಳ್ಳೋದಕ್ಕೂ ಆಗದಷ್ಟು ನೋವನ್ನು ಇವರು ಅನುಭವಿಸ್ತಾರೆ. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಅವರು ಕಾನ್ವೆಂಟನ್ನು ಬಿಟ್ಟು ಸಾಮಾನ್ಯ ಹತ್ತಿಯ ಬಟ್ಟೆಯನ್ನು ಧರಿಸಿ ಕೋಲ್ಕತ್ತಾದ ಬೀದಿ ಬೀದಿಗಳಲ್ಲಿ ನಡೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿರುವಂತಹ ಕಷ್ಟವನ್ನು ನೋಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದೇ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಮಿಷನರೀಸ್ ಆಫ್ ಚಾರಿಟಿ ಅಂತ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಆ ಚಾರಿಟಿಯಲ್ಲಿ ಸೇವಕಿ ರೀತಿ ಕೆಲಸವನ್ನು ಮಾಡೋದಕ್ಕೆ ಮಾಡ್ತಾರೆ. ಕೆಲಸವನ್ನು ಆ ರೀತಿ ಅಲ್ಲಿ ಸೃಷ್ಟಿಯನ್ನು ಮಾಡ್ತಾರೆ. ದೀನ ದಲಿತರಿಗೆ ಕೆಸ್ ಕೆಲಸವನ್ನು ಕೊಡ್ತಾರೆ. ಹೆಚ್ಚು ನೋವಿನಲ್ಲಿರುವ ತಾಯಿಯನ್ನು ಮಮತೆಯನ್ನು ನೀಡುವ ಬಡವರ ತಾಯಿ ಅಂತ ಹೆಸರನ್ನು ಆ ಒಂದು ಸಮಯದಲ್ಲಿ ಪಡೀತಾರೆ. ಬೀದಿ ಬೀದಿಗಳಲ್ಲಿ ಅನಾಥರನ್ನ, ಅನಾರೋಗ್ಯಗಳನ್ನು, ಹಸಿವಿನಿಂದ ಕಂಗಾಲಾದಂತಹ ಜನರನ್ನು ಕರೆದುಕೊಂಡು ಬರ್ತಾರೆ. ಪ್ರತಿದಿನ ಅವರನ್ನು ನೋಡಿ ಅವರ ಆರೋಗ್ಯದ ಬಗ್ಗೆ ತಪಾಸಣೆಯನ್ನು ಮಾಡ್ತಾರೆ. ನಂತರ ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಬೆಂಗಾಲ್ನಲ್ಲಿ ಭೀಕರ ಹಸಿವಿನಿಂದ ಲಕ್ಷಾಂತರ ಜನರು ಸಾಯ್ತಿರ್ತಾರೆ. ಇವರನ್ನು ನೋಡಿದಾಗ ನಾನು ಶಾಲೆಯಲ್ಲಿ ಕೆಲಸ ಮಾಡ್ತಿದ್ರು ನೋವನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಈ ರೀತಿ ನಾನು ಜನರ ನಡುವೆ ಇದ್ದಾಗ ಮಾತ್ರ ಅವರ ನೋವಿಗೆ ನಾನು ಸ್ಪಂದಿಸ್ಬೋದು ಅನ್ನೋ ಒಂದು ಮಮಕಾರ ಅವರಲ್ಲಿತ್ತು. ಆ ಒಂದು ನಿಟ್ಟಿನಲ್ಲಿ ಬಡವರಿಗಾಗಿ ನಾನು ಇರಬೇಕು, ಸಂಪೂರ್ಣ ನನ್ನ ಜೀವನ ಬಡವರಿಗಾಗಿ ನಾನು ಕೊಡಬೇಕು ಅಂತ ನಿರ್ಧಾರ ಆ ಒಂದು ಸಮಯದಲ್ಲಿ ಅವರು ಮಾಡ್ತಾನೆ. ತಮ್ಮ ಜೀವನವನ್ನು ಅವರಿಗೆ ತ್ಯಾಗವಾಗಿ ನೀಡ್ತಾರೆ. ಮಿಷನರಿ ಆಫ್ ಚಾರಿಟಿ ಆರಂಭಿಸಿದ ಮೊದಲ ದಿನಗಳಲ್ಲಿ ಯಾವ ಸಹಾಯ ಸರ್ಕಾರದಿಂದ ಅಥವಾ ಸಂಘಗಳಿಂದ ಬಂದಿಲ್ಲ. ಆದರೂ ಕೂಡ ಇವರು ತಮ್ಮದೇ ಆದಂತಹ ದೇಣಿಗೆಯನ್ನು ಬೇರೆಯವರಿಂದ ಹತ್ತಿರ ಕೇಳಿ ಪಡೆದು ಸಹಾಯವನ್ನು ಕೇಳಿ ಆ ಒಂದು ಚಾರಿಟಿಯನ್ನು ನಡೆಸ್ತಾ ಇದ್ರು. ಕಷ್ಟಕರವಾದಂತಹ ಆ ಒಂದು ಸಂದರ್ಭ ಅವರದಾಗಿತ್ತು. ಎಷ್ಟೋ ಜನ ಪ್ರಶ್ನೆಯನ್ನು ಕೇಳ್ತಾ ಇದ್ರು, ಮದರ್ ತೆರೇಸಾ ಅವರು ನಿಜವಾಗ್ಲೂ ಸಹಾಯವನ್ನ ಮಾಡ್ತಾ ಇದ್ದಾರಾ ಅಂತ ಕೇಳಿದಾಗ, ಬಡವರಿಗೆ ನೀಡುವ ಸೇವೆಯನ್ನು ಧನ ಸಹಾಯದ ಕೊರತೆ, ಸಮಾಜದ ತೀಕ್ಷ್ಣ ಟೀಕೆಗೆ ಒಳದ ಒಳಗಾದಂಥ ಹೆಣ್ಣು ಮದರ್ ತೆರೇಸಾ ಆದರೂ ಕೂಡ ಯಾವುದೇ ತೊಂದರೆಗಳಿಗೆ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ತಮ್ಮ ಸೇವೆಯನ್ನು ಯಾವುದೂ ಮರೀದೆ ಮುಂದುವರಿಸ್ತಾನೇ ಇದ್ರು. ಇನ್ನು ದೀರ್ಘ ಸೇವಾ ಜೀವನದ ಪರಿಣಾಮವಾಗಿ ತೀವ್ರ ದೌರ್ಬಲ್ಯ, ಹೃದಯದ ಸಂಬಂಧ ಕಾಯಿಲೆಗಳು ಕೂಡ ಅವರಿಗೆ ಎದುರಾಗ್ತವೆ. ಹಿರಿಯ ವಯಸ್ಸಿನಲ್ಲಿ ಸಹ ಅವರನ್ನು ಸ್ವತಃ ಅವರ ಆರೋಗ್ಯವನ್ನು ತಾವು ಗಮನಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಇನ್ನು ಹತ್ತೊಂಬತ್ತು ನೂರ ತೊಂಬತ್ತೇಳರ ಸಮಯದಲ್ಲಿ ದೇಹದ ಶಕ್ತಿ ಪೂರ್ಣವಾಗಿ ಕುಗ್ಗಿ ಹೋಗಿತ್ತು. ಕೊನೆ ದಿನಗಳು ಕೋಲ್ಕತ್ತಾದಲ್ಲಿ ಅವರು ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಬಡವರು, ದೀನ ದಲಿತರಿಗೆ ನೀಡಿ ನಿಧನರನ್ನು ಪಡಿತಾರೆ. ಅವರ ದುಃಖ ಕಷ್ಟಗಳೇ ಅವರನ್ನು ಕೊನೆಗೆ ಭವಿಷ್ಯದ ಬಡವರ ತಾಯಿಯಾಗಿ ಸೇವೆಯನ್ನು ಮಾಡಲು ಪ್ರೇರಣೆಯನ್ನು ನೀಡ್ತು ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ. ಸ್ನೇಹಿತರೆ, ನೀವಿಲ್ಲಿ ಸೂಕ್ಷ್ಮವಾಗಿ ಗಮನಿಸ್ಬೋದು. ಯಾರಾದರೂ ಮನೆಯಲ್ಲಿ ಒಂದು ಲೋಟ ನೀರು ಕೇಳಿದ್ರೆ ನೀನು ಎದ್ದೋಗಿ ತಗೋ ಅಂತ ಹೇಳುವಂತಹ ಜನ ನಾವು. ಅಂಥದ್ರಲ್ಲಿ ಮದರ್ ತೆರೇಸಾ ಅವರು ತಮ್ಮ ಇಡೀ ಜೀವನವನ್ನು, ತಮ್ಮ ಬದುಕಿನ ಇಡೀ ಭಾಗವನ್ನು ಬಡವರು, ದೀನ ದಲಿತರು, ರೋಗಿಗಳಿಗೆ, ಮಕ್ಕಳಿಗಾಗಿ ನೀಡ್ತಾರೆ. ಎಲ್ಲವನ್ನು ತಮ್ಮ ಹೃದಯದಲ್ಲಿ ಹೃದಯ ಸ್ಪರ್ಶಿಯಾಗಿ ಗ್ರಹಿಸಿ ಅದರಲ್ಲಿ ಜೀವ ಸೇರಿಸಿ ಸೇವೆಯನ್ನು ಮಾಡಿದಂತಹ ಮಹಿಳೆ ಆಗ್ತಾರೆ. ಸತ್ಯವಾದ ಸೇವೆ ಧನ ಶಕ್ತಿಯಲ್ಲ, ಆದರೆ ಪ್ರೀತಿಯಲ್ಲಿ ಸಮರ್ಪಣೆ ಮಾಡಿದ್ದ ಮಾನವೀಯತೆ ಖಂಡಿತ ಯಾರೂ ಮರೆಯೋದಿಲ್ಲ. ಅವರು ಬೆಳೆದ ಹಿನ್ನೆಲೆ ಕೂಡ ಸಣ್ಣ ಬಾಲ್ಯದಲ್ಲಿಯೇ ಹೊರತು ಶ್ರೀಮಂತಿಕೆಯಿಂದ, ಆಡಂಬರ ಜೀವನದಿಂದ ಬೆಳೆದಿಲ್ಲ. ಕೋಲ್ಕತ್ತಾದ ಬೀದಿ ಬೀದಿಗಳಲ್ಲಿ ಹೊರಟಾಗ ಜನ ಯಾವ ರೀತಿ ನೋಡ್ತಾ ಇದ್ರು ಅಂತ ಎಷ್ಟೋ ಸಲ ವಿಚಾರ ಮಾಡಿದಾಗ ಅವರು ತಮ್ಮ ಕೆಲಸದಲ್ಲಿ ತಾವು ನಿರತರಾಗಿರ್ತಿದ್ರೆ ಹೊರತು ಯಾವುದೇ ಜನರ ಟೀಕೆ ಮಾತುಗಳಿಗೂ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ಅವರು ಕೇವಲ ಸೇವಕ ಅಥವಾ ಸೇವಕಿಯಾಗದೆ ಪ್ರತಿ ಕಾರ್ಯದಲ್ಲೂ ಪ್ರೀತಿಯ ಮಹತ್ವವನ್ನು ತೋರಿದಂಥವರು. ತಮ್ಮ ದಿನಚರಿ, ಪೂಜೆ, ಪ್ರಾರ್ಥನೆ ಹಾಗೂ ಬಡವರ ಸೇವೆಯಲ್ಲಿ ಇವುಗಳಲ್ಲಿ ಜೀವನದ ಕೇಂದ್ರವನ್ನು ಮಾಡಿಕೊಂಡವರು. ಸಂದೇಶ ಸಂದೇಶ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗುತ್ತೆ. ಅಲ್ಪ ಕೆಲಸವನ್ನಾದರೂ ಅಪಾರ ಪ್ರೀತಿಯಿಂದ ಮಾಡಬೇಕು ಅಂತ ಅನ್ನೋದು ಮದರ್ ತೆರೇಸಾ ಅವರಿಂದ ನಾವು ಕಲಿಬಹುದು.
ಮದರ್ ತೆರೇಸಾ ಅವರು ಜೀವನದ ದಾರಿ ತೋರಿಸಿದರು. ಇದು ಧೈರ್ಯ ಮತ್ತು ಸ್ವಯಂ ತ್ಯಾಗದಿಂದ ಹಾಗೂ ಮಾನವೀಯತೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಷ್ಟ, ಸಂಕಷ್ಟಗಳು ಅಥವಾ ವೈಯಕ್ತಿಕ ನೋವು ಯಾವ ಮಟ್ಟಿಗೂ ಬಂದರೂ ನಾವು ಇನ್ನೊಬ್ಬರ ಜೀವನದಲ್ಲಿ ಬೆಳಕು ಒದಗಿಸ್ಬೋದು ಅನ್ನೋದು ಮದರ್ ತೆರೇಸಾ ಅವರಿಂದ ನಾವು ಕಲಿಬಹುದು. ನಮ್ಮ ಮನಸ್ಸಿನಲ್ಲಿ ಸಹ ಸ್ವಲ್ಪ ಸೇವಾ ಮನಸ್ಸು, ಸ್ವಲ್ಪ ಪ್ರೀತಿ ಹಾಗೂ ಧೈರ್ಯ ಬೆಳಕಿದ್ದರೆ ಸಾಕು, ಮದರ್ ತೆರೇಸಾ ತೋರಿಸಿದ ಮಾರ್ಗದಲ್ಲಿ ನಾವು ನಡಿಬಹುದು. ಮದರ್ ತೆರೇಸಾ ಅವರೊಂದು ಮಾತು ಹೇಳ್ತಾರೆ, ನಿಮ್ಮ ಕೈಗಳಲ್ಲಿ ಬರುವ ಶಕ್ತಿ ಯಾವುದು ಹೆಚ್ಚಲ್ಲ, ಆದರೆ ನಿಮ್ಮ ಹೃದಯದಲ್ಲಿ ಇರುವಂತಹ ಪ್ರೀತಿ ಏನಿರುತ್ತಲ್ಲ ಅದು ಅಪಾರವಾದದ್ದು ಅಂತ ಯಾವಾಗಲೂ ಅವರು ಹೇಳ್ತಾ ಇರ್ತಾರೆ. ಈ ಒಂದು ವಿಡಿಯೋದಲ್ಲಿ ಮದರ್ ತೆರೇಸಾ ಅವರ ಬಗ್ಗೆ ಸಂಬಂಧಪಟ್ಟಂತಹ ಹಾಗೂ ಮದರ್ ತೆರೇಸಾ ಅವರು ಅನುಭವಿಸಿದಂತಹ ಕಷ್ಟ ನೋವುಗಳು ಯಾವ ರೀತಿ ಇದ್ವು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಚಿಕ್ಕ ಪ್ರಮಾಣವಾಗಿ ನಾನು ನಿಮಗೆ ಪರಿಚಯ ಮಾಡಿದ್ದೀನಿ ಅಂತ ನಾನು ಭಾವಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.